ನಮಸ್ಕಾರ. ಕೆಲವೊಮ್ಮೆ ಗ್ರಹಗಳ ನಡೆ ಇದೆಯಲ್ಲ, ಅದು ನಮ್ಮ ಬದುಕನ್ನೇ ಬದಲಿಸ್ಬಿಡಬಹುದು. ಆ July two thousand twenty five ವೃಶ್ಚಿಕ ರಾಶಿಯವರಿಗೆ ಏನೋ ವಿಶೇಷ ತರುತ್ತಾ, ಏನೋ ಅಚ್ಚರಿಗಳಿರಬಹುದು ಅನ್ಸತ್ತೆ.
ಖಂಡಿತವಾಗಿ.
ಹಾಗಾಗಿ ವೃಶ್ಚಿಕ ರಾಶಿ July two thousand twenty five ರ ಭವಿಷ್ಯದ ಬಗ್ಗೆ ಒಂದು ಆಳವಾದ ನೋಟ ಬೀರೋಣ.
ಹೌದು, ಈ ತಿಂಗಳು ನೋಡಿ ಶಕ್ತಿ, ಸವಾಲು ಮತ್ತೆ ಅವಕಾಶಗಳು ಇದರದೊಂದು ವಿಶಿಷ್ಟ ಮಿಶ್ರಣ ತರ್ತಿದೆ ಅಂತ ಹೇಳ್ಬೋದು.
ಹೌದಾ?
ಹ್ಮ್ ಗ್ರಹಗಳು ನಿಮ್ಮ ಜೀವನದ ಅಂದ್ರೆ ಮುಖ್ಯವಾದ ವಿಷಯಗಳ ಮೇಲೆ ಹೇಗೆ ಪ್ರಭಾವ ಬೀರುತ್ತೆ ಅಂತ ಈಗ ನೋಡೋಣ. ಇದು ಬರೀ ಭವಿಷ್ಯ ಅಲ್ಲ, ನಿಮ್ಮೊಳಗಿನ ಶಕ್ತಿನ ತಿಳ್ಕೊಳ್ಳೋಕೆ ಒಂದು ದಿಕ್ಸೂಚಿ ಅಷ್ಟೇ.
ಸರಿ, ಓಕೆ. ಹಾಗಾದ್ರೆ ಮೊದಲು ಎಲ್ಲದಕ್ಕೂ ಮುಖ್ಯವಾದ ಆರೋಗ್ಯದ ವಿಷಯಕ್ಕೆ ಬರೋಣ. ಜುಲೈ ತಿಂಗಳಲ್ಲಿ ವೃಶ್ಚಿಕ ರಾಶಿಯವರ ಆರೋಗ್ಯ ಹೇಗಿರುತ್ತೆ?
ಹ್ಮ್ ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಸ್ವಲ್ಪ ಜಾಸ್ತಿ ಗಮನ ಕೊಡಬೇಕಾಗತ್ತೆ.
ಓ,
ಗುರುಗ್ರಹ ಅಂದ್ರೆ ಬೃಹಸ್ಪತಿ ನಿಮ್ಮ ರಾಶಿಯಿಂದ ಎಂಟನೇ ಮನೆಯಲ್ಲಿ ಇರ್ತಾನೆ.
ಎಂಟನೇ ಮನೆ ಅಂದ್ರೆ ಅದು?
ಎಂಟನೇ ಮನೆ ಅಂದ್ರೆ ಜ್ಯೋತಿಷ್ಯದಲ್ಲಿ ಅದು ಸ್ವಲ್ಪ ಹಠಾತ್ ಬದಲಾವಣೆ, ಕೆಲವೊಮ್ಮೆ ದೀರ್ಘಕಾಲದ ಸಮಸ್ಯೆಗಳು ಇಂಥವನ್ನು ಸೂಚಿಸುತ್ತೆ.
ಹ್ಮ್
ಸೊ ಗುರುವಿನ ಈ ಸ್ಥಾನದಿಂದಾಗಿ ಆ, ಬೆನ್ನು ನೋವು, ಭುಜದ ಸಮಸ್ಯೆಗಳು ಅಥವಾ ಹೊಟ್ಟೆಗೆ ಸಂಬಂಧಪಟ್ಟಿದ್ದು ಅಂದರೆ ಜೀರ್ಣಕ್ರಿಯೆ, ಲಿವರ್, ಮಲಬದ್ಧತೆ ಈ ತರಹದ ವಿಷಯಗಳಲ್ಲಿ ಸ್ವಲ್ಪ ಜಾಗರೂಕತೆ ಬೇಕು.
ಹ್ಮ್
ಭಾರ ಎತ್ತುವಾಗ ಅಥವಾ ಏನಾದರೂ ವ್ಯಾಯಾಮ ಮಾಡಬೇಕಾದ್ರೆ ಸ್ವಲ್ಪ ಹುಷಾರಾಗಿರುವುದು ಒಳ್ಳೆಯದು.
ಹಾಗಾದ್ರೆ ಹೊರಗಿನ ಊಟ ಎಲ್ಲ?
ಅದೇ ಹೊರಗಿನ ಊಟ, ಜಂಕ್ ಫುಡ್, ಆಮೇಲೆ ಕೊಬ್ಬು ಜಾಸ್ತಿ ಇರೋ ಪದಾರ್ಥಗಳನ್ನೆಲ್ಲ ಸ್ವಲ್ಪ ಕಮ್ಮಿ ಮಾಡೋದು ಬಹಳ ಉತ್ತಮ.
ಸರಿ ಸರಿ. ಅಂದ್ರೆ ಒಂದು ಶಿಸ್ತಿನ ಜೀವನ ಶೈಲಿ ಈ ತಿಂಗಳು ತುಂಬಾ ಮುಖ್ಯ ಅಂದಾಗಾಯ್ತು.
ಹೌದು, ಖಂಡಿತ.
ಹಾಗಾದ್ರೆ ವಿದ್ಯಾರ್ಥಿಗಳ ವಿಷಯಕ್ಕೆ ಬಂದ್ರೆ ಶಿಕ್ಷಣಕ್ಕೆ ಸಂಬಂಧಿಸಿದಂತೆ ಈ ತಿಂಗಳು ಏನ್ ಹೇಳುತ್ತೆ?
ಶಿಕ್ಷಣ ಕ್ಷೇತ್ರದಲ್ಲಿ ಶನಿಗ್ರಹದ ಪ್ರಭಾವ ಇರುತ್ತೆ. ಶನಿ ಅಂದ್ರೆ ಕರ್ಮಶಿಸ್ತು ಅಲ್ವಾ?
ಹೌದು.
ಅವನು ಐದನೇ ಮನೆಯಲ್ಲಿ ಅಂದ್ರೆ ವಿದ್ಯಾಸ್ಥಾನದಲ್ಲಿರ್ತಾನೆ. ಇದರ ಅರ್ಥ ಸ್ಟೂಡೆಂಟ್ಸ್ಗೆ ಇದು ಬಹಳ ಪರಿಶ್ರಮ, ಏಕಾಗ್ರತೆ ಬೇಕಾಗಿರೋ ಟೈಮು.
ಓ,
ತಮ್ಮ ಗೋಲ್ಸ್ ಬಗ್ಗೆ ತುಂಬಾ ಸೀರಿಯಸ್ ಆಗ್ತಾರೆ. ಹೆಚ್ಚು ಟೈಮ್ ಓದೋದು, ಕೋಚಿಂಗು, ಪ್ಲಾನಿಂಗು ಇದರಲ್ಲೇ ಕಳೀತಾರೆ.
ಫೋಕಸ್ ಜಾಸ್ತಿ ಇರತ್ತೆ.
ಹೌದು, ಮೈಂಡ್ ಪೂರ್ತಿ ಎಜುಕೇಷನ್ ಕಡೆಗಿರುತ್ತೆ. ಆದರೆ ಗುರು ಎಂಟ್ರಲ್ಲಿರೋದ್ರಿಂದ ಕೆಲವೊಮ್ಮೆ ಸಣ್ಣ ಪುಟ್ಟ ಡಿಲೇಸ್ ಅಥವಾ ಅಡ್ಡಿಗಳು ಬರಬಹುದು.
ಹ್ಮ್
ಆದರೆ ಒಟ್ಟಾರೆಯಾಗಿ ಶನಿ ಇರೋದ್ರಿಂದ ಸೀರಿಯಸ್ ಆಗಿ ಪ್ರಯತ್ನ ಪಟ್ರೆ ಒಳ್ಳೆ ರಿಸಲ್ಟ್ ಸಿಗತ್ತೆ.
ಪರಿಶ್ರಮಕ್ಕೆ ತಕ್ಕ ಫಲ ಖಂಡಿತ ಸಿಗುತ್ತೆ ಅನ್ನೋ ಸೂಚನೆ ಇದೆ. ಆದ್ರೆ ಹೃದಯದ ವಿಷಯಗಳಲ್ಲಿ ಏನಾದ್ರೂ ಅನಿರೀಕ್ಷಿತ ತಿರುವು ಕಾದಿದೆಯಾ? ಪ್ರೇಮ ಸಂಬಂಧಗಳ ಬಗ್ಗೆ ಗ್ರಹಗಳು ಏನು ಹೇಳ್ತವೆ? ಇಲ್ಲೇನೊಂದು ಬೇರೆ ಥರ ಇರ್ಬೋದಾ?
ಹೌದು, ಸ್ವಲ್ಪ. ಅಲ್ಲೂ ಶನಿ ಐದನೇ ಮನೆಯಲ್ಲಿ ಇರೋದ್ರಿಂದ ಪ್ರೇಮ ಸಂಬಂಧಗಳ ಮೇಲೂ ಅವನು ಪ್ರಭಾವ ಇರುತ್ತೆ.
ಓ,
ಇದರಿಂದ ಏನಾಗ್ಬೋದಂದ್ರೆ ಸಂಗಾತಿ ಕಡೆಯಿಂದ ಸಣ್ಣ ಪುಟ್ಟ ಟೀಕೆಗಳು ಬರೋದು ಅಥವಾ ಅವರು ನಿಮ್ಮಲ್ಲಿ ತಪ್ಪು ಹುಡ್ಕೋತ್ರ ಆ ಥರ ಪ್ರವೃತ್ತಿ ಕಾಣಿಸ್ಬೋದು.
ಅಯ್ಯೋ.
ಹೌದು, ನೀವು ಎಷ್ಟೇ ಒಳ್ಳೇದ್ ಮಾಡಿದ್ರೂ, ಸಮಾಧಾನ ಮಾಡೋಕ್ ಪ್ರಯತ್ನ ಪಟ್ಟರೂ ಕೆಲವೊಮ್ಮೆ ಸರಿ ಹೋಗದೇ ಇರ್ಬೋದು. ಇಲ್ಲಿ ಅಂದ್ರೆ ತಾಳ್ಮೆ, ಹೊಂದಾಣಿಕೆ ತುಂಬಾ ಮುಖ್ಯ.
ಹ್ಮ್.
ಈ ಸವಾಲನ್ನ ನಿಭಾಯಿಸಿದ್ರೆ ಒಂದು ಸೆವೆಂಟಿ ಏಯ್ಟಿ ಪರ್ಸೆಂಟ್ ಸ್ಥಿರತೆ ಕಾಪಾಡ್ಕೋಬೋದು.
ಸರಿ.
ಇಲ್ಲಾಂದ್ರೆ ಸುಮ್ಮನೆ ಸಣ್ಣ ವಿಷಯಕ್ಕೆಲ್ಲ ತಪ್ಪು ತಿಳುವಳಿಕೆಗಳು ಜಾಸ್ತಿ ಆಗ್ಬೋದು.
<laughs> ಪ್ರೀತಿಯಲ್ಲಿ ತಾಳ್ಮೆ ಪರೀಕ್ಷೆ ಆಗ್ಬೋದು ಅನಿಸ್ತಿದೆ. ಆದ್ರೆ ಮದುವೆ ಆಗಿರೋರ್ ಕಥೆ ಏನು? ವೈವಾಹಿಕ ಜೀವನದಲ್ಲಿ ಪರಿಸ್ಥಿತಿ ಬೇರೆನಾ ಅಥವಾ ಅಲ್ಲೂ ಇದೇ ಥರ ಸವಾಲುಗಳಾ?
ಇಲ್ಲ ಇಲ್ಲ, ಅಲ್ಲಿ ಒಂದು ಒಳ್ಳೆ ಸುದ್ದಿ ಇದೆ.
ಹೌದಾ? ಏನು?
ವೈವಾಹಿಕ ಜೀವನಕ್ಕೆ ಇದು ತುಂಬಾ ಅಂದ್ರೆ ತುಂಬಾ ಒಳ್ಳೆ ಸಮಯ.
ವಾವ್.
ಯಾಕೆಂದ್ರೆ ಶುಕ್ರಗ್ರಹ ಇದಾನಲ್ಲ, ಸೌಂದರ್ಯ, ಪ್ರೀತಿಗೆ ಕಾರಕ. ಅವನು ಏಳನೇ ಮನೆಯಲ್ಲಿ, ಅಂದ್ರೆ ದಾಂಪತ್ಯ ಸ್ಥಾನದಲ್ಲಿ, ತನ್ನ ಸ್ವಂತ ರಾಶಿ ವೃಷಭದಲ್ಲಿ ತುಂಬಾ ಸ್ಟ್ರಾಂಗ್ ಆಗಿರ್ತಾನೆ.
ಓ.
ಇದರಿಂದ ಮಾಲವ್ಯ ರಾಜಯೋಗ ಅಂತಾರಲ್ಲ, ಅದು ಉಂಟಾಗುತ್ತೆ. ಇದು ಪಂಚಮಹಾಪುರುಷ ಯೋಗಗಳಲ್ಲಿ ಒಂದು.
ಓಹೋ, ಇದರ ಫಲ ಏನು?
ದಾಂಪತ್ಯದಲ್ಲಿ ಅನ್ಯೋನ್ಯತೆ, ತಿಳುವಳಿಕೆ, ಪ್ರೀತಿ, ಸಂತೋಷ ಎಲ್ಲವೂ ಜಾಸ್ತಿ ಆಗುತ್ತೆ. ಫ್ಯಾಮಿಲಿ ಪ್ಲಾನಿಂಗ್ ಅಥವಾ ಬೇರೆ ಮುಖ್ಯ ನಿರ್ಧಾರಗಳಿಗೂ ಇದು ಒಳ್ಳೆ ಸಮಯ. ಒಟ್ನಲ್ಲಿ ವೈವಾಹಿಕ ಜೀವನದಲ್ಲಿ ಖುಷಿ, ಪಾಸಿಟಿವಿಟಿ ಇರುತ್ತೆ.
ಆಹಾ, ಮಾಲವ್ಯ ರಾಜಯೋಗ ದಾಂಪತ್ಯದಲ್ಲಿ ಇಷ್ಟೊಂದು ಪಾಸಿಟಿವ್ ಆಗಿದ್ರೆ ಈ ಒಳ್ಳೆ ಎನರ್ಜಿ ಅದೃಷ್ಟ ಮತ್ತೆ ವೃತ್ತಿ ಜೀವನದ ಮೇಲೂ ಏನಾದ್ರೂ ಪರಿಣಾಮ ಬೀರುತ್ತಾ? ಇಲ್ಲಿ ಬಹುಶಃ ಜನ ಗಮನಿಸದ ಒಂದು ಸೂಕ್ಷ್ಮ ನಂಟಿರ್ಬೋದಾ?
ಖಂಡಿತ. ಭಾಗ್ಯದ ವಿಷಯಕ್ಕೆ ಬಂದ್ರೆ ನೋಡಿ, ತಿಂಗಳ ಮೊದಲ ಭಾಗದಲ್ಲಿ ಒಂದು ಸೆವೆಂಟಿ ಪರ್ಸೆಂಟ್ ಸಪೋರ್ಟ್ ಇರುತ್ತೆ.
ಸರಿ.
ಆದರೆ ಜುಲೈ ಹದಿನಾಲು ಅಥವಾ ಹದಿನೇಳರ ಆಸುಪಾಸು ಗ್ರಹಗಳ ರಾಜ ಸೂರ್ಯ ನಿಮ್ಮ ಭಾಗ್ಯಸ್ಥಾನಕ್ಕೆ, ಅಂದ್ರೆ ಒಂಬತ್ತನೇ ಮನೆಗೆ ಬರ್ತಾನೆ.
ಓ.
ಆಗ ಭಾಗ್ಯದ ಬಲ ಏಕ್ದಮ್ ಜಾಸ್ತಿ ಆಗುತ್ತೆ. ಬಹುಶಃ ನೈಂಟಿ ಪರ್ಸೆಂಟ್ ತನಕ ಹೋಗ್ಬೋದು.
ಗ್ರೇಟ್.
ಹಾಗಾಗಿ ಏನಾದ್ರೂ ದೊಡ್ಡ ಇನ್ವೆಸ್ಟ್ಮೆಂಟ್ಸ್, ಹೊಸ ಪ್ರಾಜೆಕ್ಟ್ ಶುರು ಮಾಡೋದು ಅಥವಾ ಒಳ್ಳೆ ಕೆಲಸಗಳಿಗೆಲ್ಲ ತಿಂಗಳ ಎರಡನೇ ಭಾಗ ತುಂಬಾ ಚೆನ್ನಾಗಿದೆ.
ಹ್ಮ್.
ಎಂಟರಲ್ಲಿ ಗುರು ಇರೋದ್ರಿಂದ ಆಗಾಗ ಸಣ್ಣ ಪುಟ್ಟ ವಿಘ್ನಗಳು, ಡೀಲೇಸ್ ಇರ್ಬೋದು. ಆದರೆ ಓವರಾಲ್ ಆಗಿ ಅದೃಷ್ಟ ನಿಮ್ಮ ಕಡೆಗೆ ಇದೆ.
ಅದೃಷ್ಟ ಚೆನ್ನಾಗಿರುವಾಗ ವೃತ್ತಿ, ಬಿಸ್ನೆಸ್ ಕಡೆ ಗಮನ ಹರಿಸಿದ್ರೆ ಅಲ್ಲೇ ಇದ್ರ ಫಲ ಹೇಗೆ ಕಾಣಿಸುತ್ತೆ?
ವೃತ್ತಿ ಜೀವನದಲ್ಲಿ ನೋಡಿ, ನಿಮ್ಮ ರಾಶ್ಯಾಧಿಪತಿ ಮಂಗಳ, ಅವನು ಕರ್ಮಸ್ಥಾನದಲ್ಲಿ, ಅಂದ್ರೆ ಹತ್ತನೇ ಮನೆಯಲ್ಲಿ ಕೇತು ಜೊತೆ ಇರ್ತಾನೆ.
ಮಂಗಳ ಮತ್ತು ಕೇತುನ ಹತ್ತನೇ ಮನೆಯಲ್ಲಿ?
ಹೌದು. ಇದು ನಿಮ್ಮನ್ನ ತುಂಬಾ ಶಿಸ್ತುಬದ್ಧವಾಗಿ, ಪ್ರಾಮಾಣಿಕವಾಗಿ, ಡೆಡಿಕೇಟೆಡ್ ಆಗಿ ಕೆಲಸ ಮಾಡೋ ಹಾಗೆ ಮಾಡುತ್ತೆ.
ಹ್ಮ್.
ಕಷ್ಟಪಟ್ಟು ಕೆಲಸ ಮಾಡೋ ಶಕ್ತಿ, ಗುರಿ ಮುಟ್ಲೇಬೇಕು ಅನ್ನೋ ಹಠ ಇರುತ್ತೆ. ಮತ್ತೆ ಜುಲೈ ಹದಿನಾರು ಹದಿನೇಳರ ನಂತರ ಸೂರ್ಯನ ಬಲ ಬೇರೆ ಬರುತ್ತಲ್ಲ.
ಹ್ಮ್.
ಆಗ ಪ್ರಮೋಷನ್, ಜಾಬ್ ಚೇಂಜ್ ಅಥವಾ ಹೊಸ ಒಳ್ಳೆಯ ಅವಕಾಶಗಳು ಸಿಗೋ ಚಾನ್ಸಸ್ ತುಂಬಾ ಜಾಸ್ತಿ. ನಿಮ್ಮಲ್ಲಿ ಲೀಡರ್ಶಿಪ್ ಕ್ವಾಲಿಟಿ, ಉತ್ಸಾಹ ಎಲ್ಲ ತುಂಬಿರುತ್ತೆ.
ಓಕೆ, ಬಿಸ್ನೆಸ್ ಮಾಡೋರ್ಗೆ?
ಬಿಸ್ನೆಸ್ಗೂ ಇದು ಒಳ್ಳೆ ತಿಂಗಳು. ಬುಧ ಮತ್ತೆ ಶುಕ್ರ ಇಬ್ರು ಚೆನ್ನಾಗಿರೋದ್ರಿಂದ ಲಾಭ ಜಾಸ್ತಿ ಆಗೋದು, ಹೊಸ ಕಸ್ಟಮರ್ಸ್ ಬರೋದು ಅಥವಾ ವ್ಯಾಪಾರ ವಿಸ್ತರಣೆ ಆಗೋ ಸಾಧ್ಯತೆಗಳು ಇವೆ.
ಸರಿ.
ಆದರೆ ಗುರು ಎಂಟ್ರಲ್ಲಿ ಇರೋದ್ರಿಂದ ಸ್ವಲ್ಪ ಅನಿರೀಕ್ಷಿತ ಖರ್ಚುಗಳು ಬರಬಹುದು. ಆದರೂ ಒಟ್ಟಾರೆ ಪ್ರಗತಿ ಮಾತ್ರ ಖಂಡಿತ ಇದೆ.
ವಾವ್, ಇಷ್ಟೆಲ್ಲ ಅಮೂಲ್ಯವಾದ ಮಾಹಿತಿಗಳು, ಗ್ರಹಗಳ ಸಂಕೇತಗಳು, ಇದು ನಿಮ್ಮ ಸ್ನೇಹಿತರು, ಫ್ಯಾಮಿಲಿ ಅಥವಾ ಬೇರೆ ವೃಶ್ಚಿಕ ರಾಶಿಯವರಿಗೆ ಖಂಡಿತ ಉಪಯೋಗ ಆಗ್ಬೋದು. ದಯವಿಟ್ಟು ಅವರೊಂದಿಗೆ ಇದನ್ನ ಶೇರ್ ಮಾಡಿ.
ಹೌದು, ಖಂಡಿತ. ಮತ್ತೆ ಇಂತಹ ಆಳವಾದ ವಿಶ್ಲೇಷಣೆಗಳನ್ನ ನೀವು ಮಿಸ್ ಮಾಡ್ಕೋಬಾರ್ದು ಅಂದ್ರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ.
ಹಾಗಾದ್ರೆ ಒಟ್ಟಾರೆಯಾಗಿ ನೋಡಿದ್ರೆ ವೃಶ್ಚಿಕ ರಾಶಿಯವರಿಗೆ ಜುಲೈ ಎರಡು ಸಾವಿರದ ಇಪ್ಪತ್ತೈದು ಅನ್ನೋದು ಒಂದು ಮಿಶ್ರ ಫಲಗಳ ತಿಂಗಳು ಅಂತ ಹೇಳ್ಬೋದಲ್ವಾ?
ಹೌದು.
ಆರೋಗ್ಯದಲ್ಲೂ ಪ್ರೀತಿ ವಿಷಯದಲ್ಲೂ ಸ್ವಲ್ಪ ಎಚ್ಚರಿಕೆ, ತಾಳ್ಮೆ ಬೇಕು.
ಹ್ಮ್ ಹೊಂದಾಣಿಕೆ ಮುಖ್ಯ.
ಆದ್ರೆ ವೈವಾಹಿಕ ಜೀವನ, ಅದೃಷ್ಟ, ಕೆರಿಯರ್, ಬಿಸ್ನೆಸ್ ಇಲ್ಲೆಲ್ಲ ವಿಶೇಷವಾಗಿ ತಿಂಗಳ ಉತ್ತರಾರ್ಧದಲ್ಲಿ ಒಳ್ಳೆ ಯಶಸ್ಸು, ಪ್ರಗತಿ ಕಾಣೋ ಸಾಧ್ಯತೆ ಇದೆ.
ಖಂಡಿತವಾಗಿ. ಈ ತಿಂಗಳ ಒಂದು ವಿಶೇಷ ಶಕ್ತಿ ಇದೆಯಲ್ಲ, ಅಂದ್ರೆ ಸವಾಲುಗಳನ್ನ ಎದುರಿಸಿ ಅವಕಾಶಗಳನ್ನ ಬಳಸ್ಕೊಂಡು, ಇದನ್ನ ನಿಮ್ಮ ವೈಯಕ್ತಿಕ ಬೆಳವಣಿಗೆಗೆ ಹೇಗೆ ಬಳಸ್ಕೊಳ್ಬಹುದು?
ಹಾ. ಹ್ಮ್
ಆ ಗುರುವಿನ ಸೂಕ್ಷ್ಮ ಪ್ರಭಾವ ಇದೆಯಲ್ಲ, ಆರೋಗ್ಯ, ಡಿಲೇಸ್ ಮೂಲಕ, ಅದನ್ನ ಗಮನದಲ್ಲಿಟ್ಕೊಂಡು ನಿಮ್ಮ ಪ್ರಯತ್ನಗಳಿಗೆ ಒಂದು ಆಧ್ಯಾತ್ಮಿಕ ಶಿಸ್ತನ್ನ ಹೇಗೆ ಸೇರಿಸಬಹುದು?
ಹ್ಮ್ ಹಾ. ಹೌದು, ಇದು ಯೋಚನೆ ಮಾಡಬೇಕಾದ ವಿಷಯ.
ಈ ಪ್ರಶ್ನೆಗಳೊಂದಿಗೆ ನಿಮ್ಮನ್ನ ಚಿಂತನೆಗೆ ಬಿಡ್ತಾ ಇದ್ದೀವಿ. ಮುಂದಿನ ವಿಶ್ಲೇಷಣೆಯಲ್ಲಿ ಮತ್ತೆ ಸಿಗೋಣ.
ಖಂಡಿತ. ನಮಸ್ಕಾರ.
ನಮಸ್ಕಾರ.
ನಿಮಗೆ ನಮ್ಮ ಚಾನಲ್ ಇಷ್ಟವಾಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ ಮತ್ತು ಇಂತಹ ಇನ್ನಷ್ಟು ಆಸಕ್ತಿದಾಯಕ ಜ್ಯೋತಿಷ್ಯ ಸಂಬಂಧಿತ ವಿಷಯಗಳನ್ನು ನೋಡಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಬೆಲ್ ಐಕಾನ್ ಒತ್ತಿ. ಎಲ್ಲ ಹೊಸ ಅಪ್ಡೇಟ್ಸ್ ನಿಮಗೆ ತಕ್ಷಣ ಸಿಗುತ್ತವೆ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಧನ್ಯವಾದಗಳು.